Udupi ಯ ಫೇಮಸ್ ನಿಸರ್ಗ ಫ್ರೆಶ್ ಮರದ ಗಾಣದ ಎಣ್ಣೆಯ ಔಟ್ಲೆಟ್ ಈಗ ಮಂಗಳೂರಲ್ಲಿ ಸ್ಟಾರ್ಟ್ ಆಗಿದೆ. ಸೊ ತುಂಬ ಖುಷಿಯ ವಿಚಾರ. 2 ವರ್ಷ ಹಿಂದೆ ನಾನು ಉಡುಪಿ ಔಟ್ಲೆಟ್ ಇದ್ದು ವಿಡಿಯೋ ಹಾಕಿದ್ದೆ, ರೆಸ್ಪಾನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಈಗ ಮಂಗಳೂರು ಔಟ್ಲೆಟ್ ಹೇಗಿದೆ ಅಂತ ನೋಡುವ.
ನಮಸ್ತೆ. 2 ವರ್ಷ ಆಯ್ತು ಅಂತಲ್ಲ?
ಹೌದು, 2 ವರ್ಷ ಆಯ್ತು ನಿಮ್ಮನ್ನು ನೋಡಿ.
ಹೌದು, ಆವಾಗ ವಿಡಿಯೋ ಹಾಕಿದ್ದು.
ಹೌದು. ಹೌದು, ಆವಾಗ ಹಾಕಿ ಮತ್ತೆ ನೀವು ಖಾಲಿ ಫೋನ್ ಕೊರಿಯರ್ ಅಲ್ಲೇ ಎಲ್ಲ ತಗೊಂಡಿದ್ದಲ್ಲಿ.
ಹೌದು, ಅದು ನನಗೆ ಅಂದ್ರೆ ಒಳ್ಳೇದಾಯ್ತು ನೀವು ಮಂಗಳೂರಲ್ಲಿ ಹಾಕಿದ್ದು, ಇಲ್ಲ ಅಂದ್ರೆ ತುಂಬಾ ನನಗೆ ಕಷ್ಟ ಆಗ್ತಾ ಇತ್ತು, ಕೊರಿಯರ್ ಅಲ್ಲಿ ತರಿಸ್ಬೇಕಲ್ಲ.
ಮತ್ತೆ ಹೌದು, ತುಂಬಾ ಅಂತ ಹೇಳಿದ್ರೆ ನಿಮ್ಗೆ ಎಲ್ಲ ಇದೇ ರೀತಿ ನಿಮ್ಮ ಹಾಗೆ ಕೊರಿಯರ್ ಅಲ್ಲಿ ತರಿಸೋರಿದ್ರು ತುಂಬಾ ಜನ.
ಹಾ. ಹಾ.
ಮತ್ತೆ ಬಸ್ನಲ್ಲಿ ಹಾಕ್ತಿದ್ವಿ ನಾವು.
ಅಲ್ಲ.
ಅಂದ್ರೆ ತುಂಬಾ ಜನ ಕೇಳ್ತಿದ್ರು ಪಾಪ, ಅಂದ್ರೆ ನಮ್ಮ ಎಣ್ಣೆ ಇಲ್ಲಿ ಮಂಗಳೂರಲ್ಲಿ ಎಲ್ಲಿ ಸಿಗುತ್ತೆ, ಎಲ್ಲಿ ಸಿಗುತ್ತೆ. ನಾವು ಅಂಗಡಿಗೆಲ್ಲ ಸಪ್ಲೈ ಎಲ್ಲ ಕೊಡುದಿಲ್ಲ, ಯಾಕಂತ ಹೇಳಿದ್ರೆ ಅದು ವರ್ಕೌಟ್ ಆಗಲ್ಲ ಈ ರೇಟಲ್ಲಿ ಅದು. ಮತ್ತೆ ಮತ್ತೆ ಅದಕ್ಕೋಸ್ಕರ ನಾವು ಏನ್ ಮಾಡಿದ್ವಿ ಅಂತ ಹೇಳಿದ್ರೆ ಇಲ್ಲಿ ಒಂದು ಸಣ್ಣ ಅಂಗಡಿ ಹಾಕುವಂತ ಪ್ಲಾನ್ ಮಾಡಿದ್ವಿ. ಇಲ್ಲಿ ನಮ್ದು ಪ್ರೊಡಕ್ಷನ್ ಇಲ್ಲ. ಪ್ರೊಡಕ್ಷನ್ ಮಾಡುದಂತ ಹೇಳಿದ್ರೆ ಅದು ನಮ್ಗೆ ಕಾಸ್ಟ್ ಕಟಿಂಗ್ಗೋಸ್ಕರ ನಾವು ಪ್ರೊಡಕ್ಷನ್ ಮಾಡ್ಲಿಲ್ಲ.
ಹಾ.
ಯಾಕಂತ ಹೇಳಿದ್ರೆ ಅಲ್ಲಿ ನಾವು ಏನ್ ಮಾಡ್ತೇವೆ ಅಂತ ಹೇಳಿದ್ರೆ ಸಿಂಗಲ್ ಪಾಯಿಂಟ್ ಪ್ರೊಡಕ್ಷನ್. ಅಲ್ಲೇ ನಮ್ದು ಉಡುಪಿ ಅಂಗಡಿಯಲ್ಲೇ ನೀವು ಬಂದಿದ್ರಲ್ಲಿ ನಿಮ್ಗೆಲ್ಲ ಗೊತ್ತುಂಟಲ್ಲಿ. ಅಲ್ಲಿ ನಾವು ಏನ್ ಮಾಡಿದ್ದೇವೆ, ಅಲ್ಲಿ ಸಿಂಗಲ್ ಪಾಯಿಂಟ್ ಅಲ್ಲಿ ಪ್ರೊಡಕ್ಷನ್ ಮಾಡಿದಾಗ ನಮ್ಗೆ ಪ್ರೊಡಕ್ಷನ್ ಕಾಸ್ಟ್ ಕಡಿಮೆ ಆಗುತ್ತೆ. ಈಗ ನೀವು ಈ ಒಂದು 1 ಲೀಟರ್ ಕೊಬ್ಬರಿ ಎಣ್ಣೆ ನಾವು ಏನು ಖರ್ಚು ಬಂದ್ರು ಕೂಡ ಇದರಲ್ಲೇ ನಾವು ತಗೊಳ್ಬೇಕು, ನಿಮ್ಮ ಹತ್ರನೇ ಕಸ್ಟಮರ್ ಹತ್ರ ತಗೊಳ್ಬೇಕು. ನಾವು AC ಹಾಕಿದ್ರು ನಿಮ್ಮ ಹತ್ರ ತಗೊಳ್ಬೇಕು, ಯಾವುದು ನಾವು ಎಕ್ಸ್ಟ್ರಾ ಏನಾದ್ರು ಮಾಡಿದ್ರು ಇದರಲ್ಲಿ ನಿಮ್ಮ ಹತ್ರ ತಗೊಳ್ಬೇಕಾಗುತ್ತೆ, ಕಸ್ಟಮರ್ ಹತ್ರ ತಗೊಳ್ಬೇಕು. ಅದಕ್ಕೆ ನಾವು ಏನ್ ಮಾಡಿದ್ವಿ ಅಂತ ಹೇಳಿದ್ರೆ ಇಲ್ಲಿ ಪ್ರೊಡಕ್ಷನ್ ಮಾಡಿದ್ರೆ ಅದೆಲ್ಲ ಡಬಲ್ ಖರ್ಚು, ಮತ್ತೆ ನಮ್ಮ ಸೂಪರ್ವಿಷನ್ ಇರಲ್ಲ ಪ್ರೊಡಕ್ಷನ್ ಅಲ್ಲಿ. ಅದಕ್ಕೋಸ್ಕರ ನಾವು ಅಲ್ಲಿಂದ ಇಲ್ಲಿ ತಂದು ಮಾರೋದು. ಸಣ್ಣ ಅಂಗಡಿ ಇದು ನಮ್ದು, ವಿಜಯಲ್ಲೇ ಇದೆ ಸಣ್ಣ ಅಂಗಡಿ. ಎಲ್ಲ ಕಾಸ್ಟ್ ಕಟ್ಟಿಂಗ್ ಮಾಡಿ ಜನರಿಗೆ ಒಂದು ಎಲ್ಲರಿಗೂ ಕೂಡ ಇದೇ ರೀತಿ ಇಷ್ಟರ ತನಕ ನಾವು ಹೇಗೆ ಬೆಳೆದಿದ್ದೇವೆ ಅದೇ ರೀತಿ ಮುಂದೆ ಕೂಡ ಎಲ್ಲರೂ ತಿನ್ಬೇಕು ಎಣ್ಣೆ, ಒಳ್ಳೆ ರೀತಿ ಎಣ್ಣೆಯನ್ನು ತಿನ್ಬೇಕು. ನಮ್ಮ ಹತ್ರ ಒಂದು 10 ಬಗೆಯ ಎಣ್ಣೆಗಳಿವೆ, ಅದೆಲ್ಲ ತಿನ್ಬೇಕು ಅನ್ನೋ ಉದ್ದೇಶ. ಮತ್ತೆ ನಮ್ಮ ವ್ಯಾಪಾರನೂ ಕೂಡ ಆಗುತ್ತೆ. ಹೌದು, ಹಾಗೆ. ಮತ್ತೆ ತುಂಬಾ ತುಂಬಾ ಜನರ ಡೈಲಿ ನಮ್ಗೊಂದು 2-3 ಇನ್ಕ್ವೈರಿ ಆದ್ರೂ ಬರೋದು, ಮಂಗಳೂರಲ್ಲಿ ಎಲ್ಲಿ ಸಿಗುತ್ತೆ, ಮಂಗಳೂರಲ್ಲಿ ಎಲ್ಲಿ ಸಿಗುತ್ತೆ ಅಂತ ಹೇಳಿ.
ಅಲ್ಲ.
ಅಂದ್ರೆ ಆ ಫೋನ್ ರಿಸೀವ್ ಮಾಡ್ಲಿಕ್ಕೆ ಅದೊಂದು ಪಾಪ ಅದೇ ಏನು ಹೇಳುವಾಗಿರ್ಲಿಲ್ಲ ನಮ್ಗೆ.
ಹ್ಮ್.
ಅದಕ್ಕೆ ನಾವು ಇಲ್ಲಿ ಒಂದು ವಿಜಯ್ ಚರ್ಚ್ ರೋಡ್ ಅಲ್ಲಿ ಇದೆ, ಇದು KSRTC ಹತ್ತಿರ ಚರ್ಚ್ ರೋಡ್ ಅಲ್ಲಿ ಇದೆ.
ಹಾ.
ಹೌದು, ಇದು ಕೊಬ್ಬರಿ ಎಣ್ಣೆ ನಮ್ದು, ಮರದ ಗಾಣದ ಕೊಬ್ಬರಿ ಎಣ್ಣೆ. ಇವಾಗ ಇವತ್ತಿನ ರೇಟ್ ಹಿಡಿದ್ರೆ ಅದಕ್ಕೆ 280 ರೂಪಾಯಿ ಲೀಟರ್ಗಿದೆ. ಇದು ಪರಿಶುದ್ಧವಾದಂತ ಒಂದು ಕೊಬ್ಬರಿ ಎಣ್ಣೆ ಇದು. ಇದರಲ್ಲಿ ಯಾವುದೇ ರೀತಿಯ ಇದಿಲ್ಲ, ಟಾಪ್ ಕ್ವಾಲಿಟಿ ಕೊಬ್ಬರಿ ಇದು. ಹಾಗೆ ಸೂರ್ಯಕಾಂತಿ ನಾವು ಮಾಡಿರುವಂಥದ್ದು ಸೂರ್ಯಕಾಂತಿ ಎಣ್ಣೆ ಇದು, ನಾವೇ ಮಾಡಿರೋದು ಇದು ಸನ್ಫ್ಲವರ್ ಆಯಿಲ್.
ಇದು ಅಗಸೆ ಬೀಜದ ಎಣ್ಣೆ, ಕೊಲೆಸ್ಟ್ರಾಲಿಗೆ ಮದ್ದು ಅಗಸೆ ಬೀಜದ ಎಣ್ಣೆ. ಹೆಂಗಸರ ಅಚ್ಚುಮೆಚ್ಚಿನ ಹರಳೆಣ್ಣೆ ಇದೆ ಕೂದಲಿಗೆ ಹಾಕ್ಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಕೆಲವರು ಕೂದಲಿಗೆ ಹಾಕ್ಲಿಕ್ಕೆ ತೆಂಗಿನೆಣ್ಣೆ ಒಟ್ಟಿಗೆ ಮಿಕ್ಸ್ ಮಾಡಿ ಹಾಕ್ತಾರೆ. ಮತ್ತೆ ಈ ಡೈಜೆಷನ್ ಇಶ್ಯೂ ಇದ್ರೆ ಸ್ವಲ್ಪ ಒಂದು ಸ್ಪೂನ್ ಕುಡಿದ್ರೆ ಎಲ್ಲ ಹೊಟ್ಟೆ ಎಲ್ಲ ಕ್ಲೀನ್ ಆಗುತ್ತೆ.
ಹ್ಮ್ ಹ್ಮ್.
ಅದೇ ರೀತಿ ಇಲ್ಲಿ ಕುಸುಬೆ ಎಣ್ಣೆ ಇದೆ. ಕುಸುಬೆ ಎಣ್ಣೆ, ಸ್ಯಾಫ್ಲವರ್ ಆಯಿಲ್, ನಾರ್ತ್ ಕರ್ನಾಟಕದ ಫೇಮಸ್ ಎಣ್ಣೆ ಇದು.
ಹಾಂ ಹಾಂ ಹಾಂ.
ಇದು ನಿಮ್ಗೆ ಇದು ಹೆಲ್ದಿಯೆಸ್ಟ್ ಆಯಿಲ್ ಇದು ಕುಕ್ಕಿಂಗ್ಗೆ.
ಹೌದಾ? ಹಾಂ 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 ಹಾಂ
ಇಷ್ಟು ಎಣ್ಣೆಯಲ್ಲಿ ಕುಕ್ಕಿಂಗ್ಗೆ ಹೆಲ್ದಿಯೆಸ್ಟ್ ಅಂದರೆ ಟಾಪಲ್ಲಿರೋದು ಇದೆ ಕುಸುಬೆ ಎಣ್ಣೆ.
ಹಾಂ ಹಾಂ.
ಅದರ ನಂತರ ಸಾಸಿವೆ ಎಣ್ಣೆ ಇದೆ ನಮ್ಮದು ನಾರ್ತ್ ಇಂಡಿಯಾದ್ದು ಇದೆ ಆ್ಯಕ್ಚುಲಿ. ಇದೆಲ್ಲ ಇಲ್ಲೆಲ್ಲ ತಂದೂರಿಗೆಲ್ಲ ಹಾಕ್ತಾರೆ, ಮೈಕೈ ನೋವಿಗೆಲ್ಲ ಹಾಕ್ತಾರೆ. ಮತ್ತು peanuts oil, top quality peanuts oil ಇದೆ. ಮತ್ತು ನಮ್ಮ ಫೇಮಸ್ ಎಳ್ಳೆಣ್ಣೆ, ನೀವು ಅವತ್ತು ಬರುವಾಗಲೂ ಕೂಡ ನಾವು ಮಾಡ್ತಾ ಇದ್ವಿ, ಇವತ್ತು ಕೂಡ ನಮ್ಮ ಹತ್ರ ಇದು ಈ ಎಳ್ಳೆಣ್ಣೆ ನಮ್ಮದು ಟಾಪ್ ಸೆಲ್ಲಿಂಗ್ ಅಲ್ಲಿ ಇದೆ. 440 ರೂಪಾಯಿ ಇದೆ ಇವಾಗಿನ ರೇಟ್ ಇದಕ್ಕೆ. ಮೊನ್ನೆ 20 ರೂಪಾಯಿ ಕಡಿಮೆ ಆಯ್ತು ಇದಕ್ಕೆ, 440.
ಹ್ಮ್ ಹ್ಮ್ ಹ್ಮ್.
ಹಾಗೆ ಎಲ್ಲ
ಎಲ್ಲ 1 ಲೀಟರ್ ಇದು ಇರುದಲ್ಲ, ಅಲ್ಲ ಬೇರೆ ಸಹ ಇದೆಯಾ?
ಹೌದು, 1 ಲೀಟ್ರ್ ಇದೆ, ಅರ್ಧ ಲೀಟ್ರ್ ಇದೆ, 2 ಲೀಟ್ರ್ ಇದೆ, 200 ml ಇದೆ, 5 ಲೀಟ್ರಿನ ಕ್ಯಾನ್ ಇದೆ.
ಹಾಂ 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 ಹಾಂ.
ಹೀಗೆ ಎಲ್ಲ ವಿಧಗಳಲ್ಲಿ ಸಿಗ್ತದೆ. ನಮ್ಮ ಹತ್ರ ಲೂಸ್ ಕೂಡ ನಾವು ಕೊಡ್ತೇವೆ. ಯಾಕಂತ ಹೇಳಿದ್ರೆ ಕೆಲವರಿಗೆ ಈ ಪ್ಲಾಸ್ಟಿಕ್ ಪಾತ್ರೆ ಇಷ್ಟ ಇಲ್ಲ, ಅವರು ತಮ್ಮ ಪಾತ್ರೆ ತಂದ್ರೆ ನಾವು ಲೂಸಲ್ಲಿ ಕೊಡ್ತೇವೆ.
ಅಲ್ಲ.
ಅದಕ್ಕೆ ಅವರಿಗೆ ಲೀಟ್ರಿಗೆ 10 ರೂಪಾಯಿ ಕಡಿಮೆ ಆಗುತ್ತೆ.
ಓ.
ಲೀಟ್ರಿಗೆ 10 ರೂಪಾಯಿ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವರು ಅವರದೇ ಪಾತ್ರೆ, ಅವರದೇ ಬಾಟಲ್ಸ್ ತಂದ್ರೆ ನಾವು ಏನ್ ಮಾಡ್ತೇವೆ ಅಂತ ಹೇಳಿದ್ರೆ ಅಲ್ಲಿಂದ ಸ್ಟೀಲ್ ಪಾತ್ರೆಯಿಂದ ಇಲ್ಲಿಗೆ ಟ್ರಾನ್ಸ್ಪೋರ್ಟ್ ಆಗುತ್ತೆ, ಇಲ್ಲಿ ತಂದು ಇದಕ್ಕೆ ಹಾಕಿರ್ತೇವೆ.
ಹ್ಞೂ ಹ್ಞೂ.
ಯಾವುದೇ ಪ್ಲಾಸ್ಟಿಕ್ ಮಿಡ್ಲಲ್ಲಿ ಇದಾಗುದಿಲ್ಲ.
ನೋಡ್ಬೋದಾ?
ಹೌದು, ಕೊಬ್ಬರಿ ಎಣ್ಣೆ ಇದು, ಶುದ್ಧ ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ಶೇಂಗಾ ಎಣ್ಣೆ, ಇದು ಆಲ್ಮಂಡ್ ಆಯಿಲ್.
ಅದೇ. ಹಾಂ ಹಾಂ. ಈ ಸಿಸ್ಟಮ್ ನನಗೆ ತುಂಬ ಇಷ್ಟ ಆಯಿತು ನಿಮ್ಮದು ಈ ಕಾನ್ಸೆಪ್ಟ್ ಅಲ್ಲ.
ಹೌದು, ಅಲ್ಲ ಇದು ನಾವು ಕೊಡ್ಲೇಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನಮ್ಗೆ ಗ್ಲಾಸ್ ಬಾಟಲ್ ಮೇಂಟೈನ್ ಮಾಡ್ಲಿಕ್ಕೆ ಆಗಲ್ಲ.
ಹಾಂ.
ಸಣ್ಣ ಇಂಡಸ್ಟ್ರಿ, ದೊಡ್ಡ ಇಂಡಸ್ಟ್ರಿ ಆದ್ರೆ ಮಾಡ್ಲಿಕ್ಕೆ ಆಗುತ್ತೆ, ಆಗಲ್ಲ ಅಂತಲ್ಲ. ಜನರು ಹಣನೂ ಕೊಡ್ತಾರೆ ಪಾಪ ಯಾರಿಗೆ ಗ್ಲಾಸ್ ಅಲ್ಲಿ ಬೇಕು. ಆದ್ರೆ ನಮ್ಗೆ ಸಣ್ಣ ಇಂಡಸ್ಟ್ರಿ ಆದ ಕಾರಣ ಸ್ಟೋರೇಜ್ ಎಲ್ಲ ಸರಿಯಾದ ಫೆಸಿಲಿಟಿ ಇಲ್ಲ, ಅದಕ್ಕೆ ಬೇಕಾದಷ್ಟು ರ್ಯಾಕ್ಸ್ ಎಲ್ಲ ಬೇಕಾಗುತ್ತೆ ಬಾಟಲ್ಸ್ ಇಡ್ಲಿಕ್ಕೆ. ಹಾಗೆ ಅದು ಇಲ್ಲದ ಕಾರಣ ಇದನ್ನು ನಾವು ಇಡ್ಲೇಬೇಕಾಗುತ್ತೆ. ಜನರಿಗೆ ಆ ಪ್ಲಾಸ್ಟಿಕ್ ಅವಾಯ್ಡ್ ಮಾಡಬೇಕಾದ್ರೆ ಪ್ಲಾಸ್ಟಿಕ್ ಬಾಟಲ್ ಅದನ್ನು ನಾವು ಇಡ್ಲೇಬೇಕಾಗುತ್ತೆ. ಇದನ್ನು ಈ ರೀತಿ ನಾವು ಅವರದೇ ಪಾತ್ರೆಗೆ ಹಾಕಿ, ಕೆಲವರು ಗ್ಲಾಸ್ ಬಾಟಲ್ಸ್ ತರ್ತಾರೆ, ಆಂಟಿಕ್ ಪೀಸ್.
ಹ್ಞೂ.
ಕೆಲವರು ನಮ್ಮಲ್ಲಿ ಕೆಲವು ಕಸ್ಟಮರ್ ಉಡುಪಿಯಲ್ಲಿ ಅವರದ್ದು ಹಿತ್ತಾಳೆ ಪಾತ್ರದಲ್ಲಿ ಎಣ್ಣೆ ಕೊಂಡೋಗ್ತಾರೆ, ಹಿತ್ತಾಳೆ ಪಾತ್ರೆಯಲ್ಲಿ ಕೊಡ್ತಾರೆ.
ಓ, ಹೌದಲ್ಲ.
ಹೌದು, ಗ್ಲಾಸ್ ಬಾಟಲ್ಸ್ ಅಂತ ಹೆಚ್ಚಿನವರು ತರ್ತಾರೆ, ಹಿತ್ತಾಳೆ ಪಾತ್ರೆಯವರು ಕೂಡ ಇದ್ದಾರೆ.
ಹಾಂ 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 ಹಾಂ. ಓ,
ಹೌದು, ಸ್ಟೀಲ್ ಬಿಟ್ಟು ಹಿತ್ತಾಳೆ ಪಾತ್ರೆ ಹಾಗೆ.
ನನಗಂತೂ ತುಂಬ ಖುಷಿ ಆಯಿತು ನೀವು ಇಲ್ಲಿ ಓಪನ್ ಮಾಡಿದ್ದು.
ಹೌದು, ಮಂಗಳೂರು ಅಂದ್ರೆ ನಮ್ಮ ಕುಡ್ಲ ಅಲ್ವಾ, ನಾವೇ ಅಲ್ವಾ, ನಮ್ದೇ ಇದು, ನಮ್ದೇ ಕರಾವಳಿ.
ಹ್ಞೂ. ಹೌದು ಹೌದು.
ನಾವು ಅಲ್ಲಿಂದ ಇಲ್ಲಿ ಬೆಳೆದು ಬಂದದ್ದು. ಹೌದು, ಅಲ್ಲಿಂದ ಇಲ್ಲಿಗೆ ಬಂದಿದ್ದೇವೆ ನಾವು ಇವಾಗ. ಇಲ್ಲಿ ಜನರಿಗೆ ಕೂಡ ಸಿಗ್ಬೇಕು, ನಮಗೂ ಕೂಡ ವ್ಯಾಪಾರ ಆಗುತ್ತೆ, ಜನರಿಗೆ ಕೂಡ ಸ್ವಲ್ಪ ಕಡಿಮೆ ಬೆಲೆಯಲ್ಲಿ.
ಹ್ಮ್ ಹ್ಮ್
ಅಂದ್ರೆ ಇದು ಪ್ರೀಮಿಯಂ ಕ್ವಾಲಿಟಿ ಆಯಿಲ್ಸ್. ಯಾವ ಎಣ್ಣೆ ನೀವು ತಗೊಂಡ್ರು ಕೂಡ ಇದಂತ ಹೇಳಿದ್ರೆ ಇದಕ್ಕೆ ನೀವು ಹೆಸರು ಕೊಡೋದಾದ್ರೆ ಅಲ್ಟ್ರಾ ಪ್ರೋ ಏನು ಕೂಡ ಕೊಡ್ಬೋದು.
ಹ್ಮ್ ಹ್ಮ್
ಇದನ್ನೇ ಮಾರ್ಲಿಕ್ಕೆ ಮಾರುದು ಅದನ್ನೇ ಎಂತ ಕೂಡ ಕೊಡ್ಬೋದು ಹೆಸರು ಅದಕ್ಕೆ.
ಹ್ಮ್
ನೀವು ಅದರಲ್ಲಿ ನಮ್ಮ ಹತ್ರ ಲೂಸ್ ತಗೊಂಡು 600 ರೂಪಾಯಿಗೆ ಮಾರಾಟ ಮಾಡೋದಾದ್ರೆ 600ಕ್ಕೆ ಮಾರಾಟ ಮಾಡ್ಬೋದು ಇದನ್ನು.
ಹ್ಮ್ ಹ್ಮ್ ಅಲ್ಲ ಅಲ್ಲ.
ಆ ರೀತಿ ಕ್ವಾಲಿಟಿ ಅದು. ಹೌದೌದು, genuine product, genuine price.
S.
ಹೌದು, ನಮ್ಗೆ ಹಾಗಾಗಿ ನಾವು ಕೂಡ ಒಳ್ಳೆ ರೀತಿಯಲ್ಲಿ ಬಂದ್ವಿ.
ಹೌದು.
ಆ ಜೆನ್ವಿನ್ನೆಸ್ಗೆ ಬಹಳ, ನಾನು ಈಗ ಅದೇ ಹೇಳುದು ನನ್ನ ಒಬ್ಬ ಹುಡುಗನ ಹತ್ರ, ಸತ್ಯಕ್ಕೆ ಬೆಲೆ ಉಂಟಂತೆ.
ಅಲ್ಲ.
ಸತ್ಯಕ್ಕೆ ಬೆಲೆ ಉಂಟು. ನಾನು ಇವತ್ತು ಬೆಳಿಗ್ಗೆ ಬಂದ, ನನ್ನ ಸತ್ಯಕ್ಕೆ ಬೆಲೆ ಉಂಟು.
ಹಾಂ.
ಇವತ್ತು ಇನಾಗ್ರೇಷನ್ ಕಾರ್ಯಕ್ರಮ ಎಲ್ಲ ಆಯ್ತು ನಮ್ದು ಅಂಗಡಿ. ಆ ನೋಡುವಾಗೆಲ್ಲ ಜನರೆಲ್ಲ ಬಂದು ಮಾತನಾಡುವಾಗ ಆ ವಿಶ್ವಾಸ ಎಲ್ಲ. ಹೌದು, ಹಾಗೆ ಮೊನ್ನೆಯಿಂದ ಫೋನ್ ಬರ್ತಾ ಉಂಟು, ಮಂಗಳೂರಿಗೆ ಬರ್ತೀಯ ಮಗ, ಒಳ್ಳೆ ಆಯ್ತು ಮಗ, ಬಾ ಮಗ.
ಅಲ್ಲ.
ಅದು ನಮ್ಮನ್ನು ಎಣ್ಣೆ ತಿಂದವರೆಲ್ಲ.
ಹೌದು.
ಹೌದು ಹೌದು ಹೌದು.
ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ ಅಲ್ಲ?
ರೆಸ್ಪಾನ್ಸ್ ಎಲ್ಲ ಒಳ್ಳೆ ಇದೆ ನಮ್ಗೆ. ಅಂದ್ರೆ ದೇವರ ದಯೆಯಿಂದ, ಅಪ್ಪ ಅಮ್ಮನದ್ದೆಲ್ಲ ಇದೆಲ್ಲ ಅಪ್ಪ ಅಮ್ಮನ ದಯೆ, ಅವರು ಕಷ್ಟಪಟ್ಟದ್ದೆಲ್ಲ ನಮ್ಗೆ ಇವತ್ತು.
ಹ್ಮ್. ಎಸ್.
ಹೌದು, ಇದು ಹೌದು ಹೌದು.
ಸೂಪರ್.
ಇದು ನಮ್ದು ಈಗ ಕೆಲವರಿಗೆ ಪಾಪ ಕೋಲ್ಡ್ ಪ್ರೆಸ್ ಜಾಸ್ತಿ ರೇಟ್ ಆಗುತ್ತೆ ಅಂತ ಹೇಳಿ ಹಾಟ್ ಪ್ರೆಸ್ ಆಪ್ಷನ್ ಇದೆ.
ಓಕೆ.
ಇದಕ್ಕೆ 40-50 ರೂಪಾಯಿ ಲೀಟರ್ ಕಡಿಮೆ ಇದೆ.
ಕಡಿಮೆ.
ಎಳ್ಳೆಣ್ಣೆ ಹಾಟ್ ಪ್ರೆಸ್ ಅಲ್ಲಿ ಎಳ್ಳೆಣ್ಣೆ ಮತ್ತೆ ಕೊಬ್ಬರಿ ಎಣ್ಣೆ ಮಾತ್ರ, ಮತ್ತೆ ಯಾವುದಿಲ್ಲ.
ಹಾಂ ಹಾಂ ಹಾಂ.
ಕೊಬ್ಬರಿ ಎಣ್ಣೆ 220 ಇವಾಗಿನ ರೇಟ್.
ಹ್ಞೂ.
ಅದು ಸ್ವಲ್ಪ ಕಡಿಮೆನೇ ಆಗುತ್ತೆ, ಜಾಸ್ತಿನೇ ಇರುತ್ತೆ, ಅದು ಹೇಳಲಿಕ್ಕೆ ಆಗಲ್ಲ. ಇವಾಗ ನಮ್ಮ ಕೊಬ್ಬರಿ ಎಣ್ಣೆ 280 ರೂಪಾಯಿ ಲೀಟರ್, ಎಳ್ಳೆಣ್ಣೆ 440, ಶೇಂಗಾ ಎಣ್ಣೆ 320 ರೂಪಾಯಿ ಇದೆ ಇದಕ್ಕೆ.
ಓಕೆ. ಹ್ಞೂ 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 ಹ್ಞೂ.
360 ಸಾಸಿವೆ, 360 ಕುಸುಬಿ, 360 ಸೂರ್ಯಕಾಂತಿ, ಅಗಸ 400, ಹರಳೆಣ್ಣೆ 460, ಈ ರೀತಿ ರೇಟ್ಸ್ ಇದೆ ನಮ್ದು.
Okay, super.